ನಮಸ್ಕಾರ ಫ್ರೆಂಡ್, ನಾನು ಶೋಭಾ ಮಾತಾಡ್ತಾ ಇರೋದು ಮೈ ಯೂಟ್ಯೂಬ್ ಚಾನಲ್. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳು ಸ್ಕೂಲಿಗೆ ರೆಡಿಯಾಗಬೇಕಾಗಿತ್ತು, ಹಾಗಾಗಿ ಅವಳಿಗೆ ಟಿಫನ್ ರೆಡಿ ಮಾಡಿಕೊಡ್ತಾಯಿದ್ದೆ. ಇನ್ನು ನಮ್ಮ ತಂದೆಯವ್ರು ಬಂದಿದ್ರಲ್ಲ ಇವತ್ತು, ಮನೆಯಲ್ಲೇ ಇದ್ದರು, ಅವ್ರಿಗೂ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗೆ ದೋಸೆ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊತಾ ಇದ್ದೆ. ಸೊ ಬೇಗನೆ ತಿನ್ಕೊಂಡು ಮತ್ತು ಚಿಕನ್ ಕೂಡ ತರಿಸ್ಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬೇಗ ಟಿಫನ್ ಮಾಡಿ ಅವಳಿಗೆ ರೆಡಿ ಮಾಡಿ ಕಳಿಸ್ಕೊಡ್ಬೇಕು. ಇವಾಗ ದೋಸೆ ಹಿಟ್ಟು ಇತ್ತು ಸ್ವಲ್ಪ ಮೊನ್ನೆ ನೆನ್ನೆದು, ಅದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಅದನ್ನೇ ಸ್ವಲ್ಪ ಅವಳಿಗೆ ಮಾತ್ರ ಮಾಡಿಕೊಡ್ತೀನಿ ದೋಸೆನ. ಇನ್ನು ನಾವು ಕೂಡ ಸ್ವಲ್ಪ ಅದನ್ನೇ ತಿನ್ಕೊತೀವಿ. ರೊಟ್ಟಿ ಮಾಡ್ಕೊಂಡು ನಾನು ಅಂತ ಇದ್ದೀನಿ, ನಾನು ಕೂಡ ಅದು ರೊಟ್ಟಿನೇ ತಿನ್ಕೊತೀವಿ. ಅವಳಿಗೆ ಬೇಗ ಬೇಗ ರೆಡಿ ಮಾಡಿಕೊಟ್ಟೆ ಈ ರೀತಿ ದೋಸೆನ. ಸೊ ರೆಡಿ ಮಾಡಿ ಅವಳಿಗೆ ಸ್ಕೂಲಿಗೆ ಕಳಿಸ್ಕೊಟ್ಟೆ. ಅದಾದಮೇಲೆ ಇನ್ನೇನು ಮಧ್ಯಾಹ್ನ ಆದಮೇಲೆ ಇಂದ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು. ಹಾಗಾಗಿ ಚಿಕನ್ನೆಲ್ಲ ತಂದು ಕೊಡ್ತಾರೆ ಮನೆಯವರೇ, ಮನೆಯಲ್ಲೇ ಇದ್ದಾರೆ ಇವತ್ತು. ಸೊ ಇವತ್ತು ವರ್ಕ್ ಇರೋದ್ರಿಂದ ಎಲ್ಲೂ ಹೊರಗಡೆ ಹೋಗಿಲ್ಲ, ಹಾಗಾಗಿ ಅವರೇ ತೊಗೊಂಬಂದು ಕೊಡ್ತಾರೆ ನಮ್ಮ ಹಸ್ಬೆಂಡು. ಇನ್ನು ನಮ್ಮ ಪಾಪನ ಕೂಡ ಎತ್ಕೊಂಡು ಆಟ ಆಡಿಸ್ತೀನಿ, ನಾನು ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತೇಳಿ ಸ್ವಲ್ಪ ಹೊತ್ತು ಎತ್ಕೊಂಡಿದ್ಲು. ಹಾಗೆ ನಮ್ಮ ಅಪ್ಪಾಜಿ ಕೂಡ ಕೂತ್ಕೊಂಡಿದ್ರು, ಕಾಫಿ ಕೊಟ್ಟಿದ್ದೆ. ಸೊ ಇನ್ನೇನು ಚಿಕನ್ ಕೂಡ ತೊಗೊಂಬಂದಿದ್ರು ಅವಳು ಸ್ಕೂಲಿಗೆ ಬಿಟ್ಟು ಬಂದು, ಆವಾಗಲೇ ಬರಬೇಕಾದ್ರೆ ತೊಗೊಂಬಂದಿದ್ರು ಚಿಕನನ್ನು. ಹಾಗಾಗಿ ಬೆಳಗ್ಗೆನೇ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ಸೊ ಏನಿಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸೊ ಒಂದು ಟೊಮೊಟೊ ಹಚ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ, ಚಕ್ಕೆ ಲವಂಗ ಇಷ್ಟನ್ನು ಸೇರಿಸ್ಕೊತೀನಿ ಮಿಕ್ಸಿ ಜಾರಿಗೆ. ಇನ್ನು ನನ್ನ ಮಗಳು ಕೂಡ ಅವಳು ನಾನು ನೋಡ್ತೀನಿ ಅಂತ ನಿಂತ್ಕೊಂಡಿದ್ಲು ಅಷ್ಟೇ. ಸೊ ಹಾಗಾಗಿ ಪಕ್ಕದಲ್ಲಿ ನಿಲ್ಸ್ಕೊಂಡಿದ್ದೆ. ಸ್ವಲ್ಪ ಹೊತ್ತಾದಮೇಲೆ ಅವಳು ಹೊರಗಡೆ ಹೋದ್ಲು ಆಟ ಆಡೋದಕ್ಕೆ. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡಿಕೊಂಡೆ. ಇವಾಗ ಸೇರಿಸ್ಕೊಂಡೆ, ಎಲ್ಲ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊತೀನಿ. ಇದಾದಮೇಲೆ ಎಲ್ಲ ಮಿಕ್ಸಿಗೆ ಒಂದೇ ಸರಿ ಹಾಕ್ಕೊತೀನಿ. ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ ಸ್ವಲ್ಪನ. ಸೊ ಇಷ್ಟನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನಾನು ಕಬಾಬ್ ಕೂಡ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಎರಡೂವರೆ ಕೆ ಜಿ ತೊಗೊಂಬಂದಿದ್ರು, ಅದರಲ್ಲಿ ಅರ್ಧ ಕೆ ಜಿ ಕಬಾಬ್ಗೆ ಎತ್ತಿಟ್ಕೊಂಡಿದ್ದೀನಿ, ಇನ್ನೆರಡು ಕೆ ಜಿ ಸಾಂಬಾರು ಮಾಡ್ಕೊಳೋಣ ಅಂತ ಇದ್ದೀನಿ. ಹಾಗಾಗಿ ನಮ್ಮ ಪಾಪು ಕೂಡ ಆಟ ಆಡ್ಕೊಂಡಿದ್ದೆ, ನಮ್ಮ ನಮ್ಮ ಮನೆಯವ್ರು ಕೂಡ ಎತ್ಕೊಂಡಿದ್ರು, ಆಟ ಆಡ್ಕೊತಾ ಇದ್ದೆ. ನಮ್ಮ ಅಪ್ಪಾಜಿ ಕೂಡ ಮಲ್ಕೊಂಡಿದ್ರು. ಸೊ ಅವ್ರು ಎದ್ದೇಳೋದ್ರೊಳಗೆ ಟಿ ವಿ ನೋಡ್ಕೊಂಡು ಮಲ್ಕೊಂಡಿದ್ರು. ಹಾಗಾಗಿ ನಾನು ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸೊ ನಾನು ಅಪ್ಪಾಜಿನ ಅಯ್ಯ ಅಂತ ಕರಿತೀವಿ, ಅಮ್ಮನ್ನ ಅವ್ವ ಅಂತ ಕರಿತೀವಿ ನಾವು. ಸೊ ಹೀಗಾಗಿ ನಮ್ಮ ಅಯ್ಯ ಮಲ್ಕೊಂಡಿದ್ರು. ನಮ್ಮ ಮನೆಯವ್ರು ಕೂಡ ಪಾಪನ ಎತ್ಕೊಂಡಿದ್ರಲ್ಲ, ಹೋಗಿ ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೋಬೇಕಂತ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಕಬಾಬಿಗೆ ಒಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೆ, ಹಾಗೆ ಚಿಕನ್ಗೆ ಒಂದು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೆ. ಈ ರೀತಿ ಇವಾಗ ಒಗ್ಗರಣೆ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಇದು ಫುಲ್ ರೆಸಿಪಿ ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಬೇಕಾದರೆ ನೀವು ಚೆಕ್ ಮಾಡ್ಬೋದು, ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ. ಹಾಗಾಗಿ ಚಿಕನ್ ರೆಸಿಪಿದು. ಸೊ ಇವಾಗ ಶಾರ್ಟಲ್ಲಿ ಬೇಗನೆ ಮುಗಿಸ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಹಾಗಾಗಿ ನೀವು ಕೂಡ ಇವಾಗ ನೋಡ್ಕೋಬೋದು ಯಾವ ರೀತಿ ಮಾಡೋದು ಅಂತ. ಸೊ ಇವಾಗ ಪಾತ್ರೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಗೆ ಮತ್ತು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಲ್ಲ ಮಸಾಲ ಐಟಮ್ಸ್ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇದು ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಖಾರ ಸಾಂಬಾರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತೀನಿ. ಸೊ ಇದಾದಮೇಲೆ ನಾನು ಕಬಾಬ್ಗೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡ್ಕೋಬೇಕು. ಸೊ ನಮ್ಮ ಅಪ್ಪಾಜಿ ಇವಾಗ ಹೊರಡ್ತಾರೆ ಊಟ ಮುಗಿಸ್ಕೊಂಡು, ಹಾಗಾಗಿ ಬೇಗನೆ ಮಾಡ್ಕೊತಾ ಇದ್ದೆ. ಹಾಗಾಗಿ ಅವರು ನಿನ್ನೆ ಬುಧವಾರ ಬಂದಿದ್ದರು, ಬುಧವಾರದ ವೀಡಿಯೋ ಕೂಡ ಹಾಕಿದ್ದೀನಿ. ಸೊ ಇವತ್ತು ಗುರುವಾರ ಮಾಡ್ತಾ ಇರೋದು ಚಿಕನ್ದು. ಅವರು ಹೊರಡ್ತೀವಿ ಊರಿಗೆ ಅಂತ ಹೇಳಿದರು, ಹಾಗಾಗಿ ಇವತ್ತಿಂದ ನಾನು ಇನ್ನೊಂದು ದಿನ ಶೇರ್ ಮಾಡ್ತೀನಿ ನಿಮಗೆ. ಸೊ ಅದು ವೆಯ್ಟ್ ಮಾಡ್ಬೋದು ನೀವು, ರೆಸಿಪಿ ನೀವು ಬೇಕಾದ್ರೆ ಚೆಕಪ್ ಮಾಡ್ಕೋಬೋದು. ಸೊ ನಾನು ಮೊದಲೇ ಒಂದು ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ, ಚೆಕ್ ಮಾಡ್ಬೋದು ನೀವು ರೀ ಚಿಕನ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ. ಇವಾಗ ಸಿಂಪಲ್ಲಾಗಿ ಬೇಗನೆ ಮಾಡ್ಕೊತಾ ಇರೋದ್ರಿಂದ ಅರ್ಜೆಂಟಲ್ಲಿ ನಿಮಗೆ ತೋರಿಸ್ತಾ ಇಲ್ಲ, ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಚಿಕನ್ ಹಾಕ್ಕೊಂಡಿದ್ದೀನಿ. ಮತ್ತು ಅದೆಲ್ಲ ಚೆನ್ನಾಗಿ ಕುದಿಸ್ಕೊತೀನಿ. ಅದರೊಳಗಡೆ ಅದೆಲ್ಲ ಮಸಾಲ ಐಟಮ್ಸ್ ಒಳಗಡೆ ಕುದಿಬೇಕು ಚೆನ್ನಾಗಿ. ಅದಾದಮೇಲೆ ಹಸಿ ವಾಸನೆ ಎಲ್ಲ ಹೋಗುತ್ತಲ್ಲ, ಆಗ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಹಾಗೇನ ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿನೂ ಸೇರಿಸ್ಕೊತೀನಿ. ಅದು ಸೇರಿಸ್ಕೊಂಡು ಒಂದು ಚಂಬಷ್ಟು ನೀರು ಹಾಕ್ಕೊತೀನಿ. ಎರಡು ಕೆ ಜಿ ಮಟನ್ ಚಿಕನ್ ಐತೆ. ಸೊ ಹಾಗಾಗಿ ಅದಕ್ಕೆ ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊತೀನಿ. ಇದಾದಮೇಲೆ ಮುದ್ದೆನೂ ಕೂಡ ನಾನು ರೆಡಿ ಮಾಡ್ಕೊತೀನಿ ನಮ್ಮ ಮನೆಯವ್ರಿಗೆ, ನನಗೆ, ನಮ್ಮ ನಮ್ಮ ಅಪ್ಪಾಜಿಯವ್ರಿಗೆ. ಸಿಂಪಲಾಗಿ ಮುದ್ದೆನ ಮೂರು ಮುದ್ದೆ ರೆಡಿ ಮಾಡ್ಕೊತೀನಿ ಚಿಕ್ಕದಾಗಿ. ಸೊ ಇನ್ನು ಮಧ್ಯದಲ್ಲಿ ಪಾಪು ಕೂಡ ಅಳ್ತಾ ಇದ್ದ, ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಬಂದು ಎತ್ಕೊ ಅಂತ ಹೇಳ್ಕೊಟ್ಟಿದ್ರು, ಹಾಗಾಗಿ ಎತ್ಕೊಂಡಿದ್ದೆ. ಸೊ ಇನ್ನೇನು ಅವನಿಗೆ ಸಮಾಧಾನ ಮಾಡಿಸಿ ಆಯಿತು. ಅವನು ಕೂಡ ಅವ್ರ ಅಪ್ಪಾಜಿ ಕೈಗೆ ಮತ್ತೆ ನಾನು ಕೊಟ್ಟಿದ್ದೆ, ಎತ್ಕೊಂಡೇ ಇದ್ದರು. ಅವರು ಕೂಡ ಕೆಲಸ ಕೂಡ ಮಾಡ್ಕೊತಾನೆ ಇದ್ದರು, ಪಾಪನೂ ಆಟ ಆಡಿಸ್ಕೊಂಡು. ಇನ್ನೇನು ಮುದ್ದೆ ಸಾರು ಇಟ್ಕೊಂಡಿದ್ದೆ ಸೈಡಲ್ಲಿ, ಅದು ಕೂಡ ರೆಡಿ ಆಯಿತು. ಮುದ್ದೆ ಕಟ್ಕೊಂಡಿದ್ದೆ ಈ ರೀತಿ ಮೂರು ಮುದ್ದೆ ಆಗಿತ್ತು. ನೋಡಿ ಯಾವ ರೀತಿ ಬಂದಿದೆ ಅಂತ. ನಾನು ಸ್ವಲ್ಪ ಅನ್ನನೂ ಕೂಡ ಸೇರಿಸ್ಕೊತೀನಿ, ಅಕ್ಕಿ ಏನು ಹಾಕೋದಿಲ್ಲ ಮುದ್ದೆಗೆ, ಅನ್ನನೇ ಹಾಕ್ಕೊತೀನಿ ಸ್ವಲ್ಪನೇ, ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ಎಲ್ಲ ರೆಡಿ ಆಯಿತು. ಇನ್ನು ಕಬಾಬ್ ಒಂದು ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ದೆ, ಯಾಕಂದರೆ ಆರ್ಕೊಂಡೋಗು ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ. ಇವಾಗ ಕಬಾಬ್ನ ರೆಡಿ ಮಾಡ್ಕೊತೀನಿ ಬೇಗನೆ. ಸೊ ನೋಡಿ ಪೌಡ್ರನ್ನ ಹಾಕ್ಕೊತೀನಿ. ಫಸ್ಟು ಕಬಾಬ್ ಪೌಡ್ರ್ ಹಾಕ್ಕೊತೀನಿ. ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ಕಡಲೆ ಹಿಟ್ಟು ಸೇರಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೆಸಿಪಿ. ಹಾಗೇನ ಮೈದಾ ಹಿಟ್ಟು ಕೂಡ ಸೇರಿಸ್ಕೋಬೋದು. ನಾನು ಮೈದಾ ಹಿಟ್ಟು ಇರಲಿಲ್ಲ, ಹಾಗಾಗಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಕೆ ಜಿ ಇರೋದ್ರಿಂದ ಒಂದೇ ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ. ಸ್ವಲ್ಪ ನೀರಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿರೋ ಹಂಗೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನಾನು ಅದು ನೆನೆಸಲಿಕ್ಕೆ ಇಟ್ಟಿದ್ದೆ. ಅದು ನೆಂದಿದ್ದಾದಮೇಲೆ ಸೈಡಿಗೆ ಎತ್ತಿಟ್ಕೊಂಡು ಮತ್ತೆ ಇವಾಗ ಚಿಕನ್ನ ಮಿಕ್ಸ್ ಮಾಡಿಕೊಂಡೆ. ಇವಾಗ ರೆಡಿ ಆಯಿತು. ಸೊ ಇದಾದಮೇಲೆ ನಾನು ಇವಾಗ ಎಣ್ಣೆ ಕಾಯಲಿಕ್ಕೆ ಇಡ್ತೀನಿ.
ಇವಾಗ ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಚೆನ್ನಾಗಿ ಕಾಯ್ಲಿಕ್ಕೆ ಬಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಸೊ ಇವಾಗ ಮಿಕ್ಸ್ ಮಾಡ್ಕೊಂಡಿರೋ ಕಬಾಬನ್ನ ಇದನ್ನು ರೆಡಿ ಮಾಡ್ಕೊತೀನಿ. ಸೊ ನೋಡಿ, ಒಂದೊಂದಾಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿ ಬರಬೇಕು ಈ ರೀತಿ ಎಣ್ಣೆ, ಆವಾಗ ತುಂಬ ಚೆನ್ನಾಗೇ ಬರುತ್ತೆ. ಕಾಯ್ದಲ್ಲೇ ಹಾಕಿದರೆ ಅಂಟ್ಕೊಳ್ಳುತ್ತೆ ಪಾತ್ರೆಗೆಲ್ಲನ. ಹಾಗಾಗಿ ನಾನು ಚೆನ್ನಾಗಿ ಎಣ್ಣೆ ಕಾಯೋವರೆಗೂ ಬಿಟ್ಟು ನೋಡಿ ಈ ರೀತಿ ಎಲ್ಲ ಕಡೆಯೂ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಆಯಿಲ್ ವೇಸ್ಟ್ ಆಗಬಾರ್ದು ಅಂತೇಳಿ ಅಷ್ಟರಲ್ಲೇ ಮೇ ಇದನ್ನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ನೋಡಿ, ನಮ್ಮ ಮನೆಯವ್ರ ಪಾಪು ನಿಂತ್ಕೊಂಡಿದ್ರು, ನಮ್ಮ ಅಪ್ಪಾಜಿ ಕೂಡ ಟಿ ವಿ ನೋಡ್ಕೊಂಡೆ ಕೂತ್ಕೊಂಡಿದ್ರು ಇಬ್ಬರೂ. ಹಾಗಾಗಿ ನಾನು ಕೂಡ ಅಡುಗೆ ರೆಡಿ ಮಾಡ್ತಾಯಿದ್ದೆ. ನಮ್ಮ ಪಾಪು ಕೂಡ ಮಧ್ಯೆ ಮಧ್ಯೆ ಬರ್ತಾಯಿದ್ದ, ಹಾಗಾಗಿ ನಾನು ಅದರಲ್ಲೇ ಅವನು ಸಮಾಧಾನ ಮಾಡಿಕೊಂಡೆ, ಈ ರೀತಿ ಅಡುಗೆನ ರೆಡಿ ಮಾಡಿಕೊಂಡೆ. ಇನ್ನು ನನ್ನ ಮಗಳು ಕೂಡ ಸ್ಕೂಲಿಗೆ ಹೋಗಿದ್ದಾಳಲ್ವ, ಸ್ಕೂಲಿಂದ ಬರ್ತಾಳೆ ಮೂರು ಗಂಟೆಗೆ. ಅವಳು ವ್ಯಾನಿಂದ ಬರೋದ್ರೊಳಗಡೆ ಅಡುಗೆನೂ ಕೂಡ ರೆಡಿಯಾಗಿತ್ತು. ನಮ್ಮ ಅಪ್ಪಾಜಿ ಕೂಡ ಹೊರಡ್ತೀವಿ ಅಂದ್ರಲ್ಲ ಬೇಗನೆ, ಹಾಗಾಗಿ ಅವ್ರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ರೆಡಿ ಮಾಡಿಕೊಟ್ಟೆ. ಸೊ ಕಬಾಬ್ ಕೂಡ ರೆಡಿ ಆಯಿತು. ಜಾಸ್ತಿ ಬೇಯಿದ್ರೆ ನಾರು ನಾರಾಗುತ್ತೆ ಅಂತೇಳಿ ನೋಡಿ ಕರೆಕ್ಟಾಗೆ ಬೇಯಿಸಿದ್ದೀನಿ, ಆ ಥರ ಚೆನ್ನಾಗಿ ಬಂದಿತ್ತು. ಇನ್ನು ಸಾಂಬಾರು ಮುದ್ದೆ ಎಲ್ಲ ರೆಡಿಯಾಗಿತ್ತು ನೋಡಿ, ಈ ಈ ರೀತಿ ಚೆನ್ನಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ನೀವು ಈ ಥರ ಮಾಡ್ಕೋಬೋದು ಸಿಂಪಲ್ಲಾಗಿ. ಸೌತೆಕಾಯಿ ಕೂಡ ಈರುಳ್ಳಿ ಕೂಡ ಜೊತೆಗೆ ಸೈಡ್ಗಿತ್ತು. ಇನ್ನು ನನ್ನ ಮಗಳು ಕೂಡ ಅವಳು ಜೊತೆಯಲ್ಲೇ ತಿಂತೀನಿ ಅಪ್ಪಾಜಿ ಜೊತೆಗೆ ಅಂತ ಅವ್ರ ಜೊತೆಗೆ ತಿನ್ಕೊತಾ ಇದ್ಲು ಕಬಾಬ್ನ. ಅವಳಿಗೆ ಕಬಾಬ್ ಅಂದರೆ ಇಷ್ಟ, ಯಾಕಂದರೆ ಖಾರ ಇರಲ್ವಲ್ಲ, ಅದರಲ್ಲಿ ಖಾರ ಕಡಿಮೆ ಹಾಕಿದ್ದೆ. ಹಾಗಾಗಿ ಇನ್ನೊಂದು ಕಡೆ ನಮ್ಮ ಅಪ್ಪಾಜಿನೂ ಕೂಡ ಊಟ ಮುಗಿಸ್ಕೊತಾ ಇದ್ರು, ನಮ್ಮ ಮನೆಯವರು ಕೂಡ ಊಟ ಮುಗಿಸ್ಕೊತಾ ಇದ್ರು, ಮಗಳು ಕೂಡ ತಿಂತಿದ್ಲು. ಇನ್ನು ನಮ್ಮ ಪಾಪು ಕೂಡ ನಾನೇ ಎತ್ಕೊಂಡಿದ್ದೆ, ಅವನು ಅಳ್ತಾ ಇದ್ದೇನಂತೆ. ನಮ್ಮ ಮನೆಯವ್ರು ಊಟ ಮಾಡ್ತಿದ್ರಲ್ಲ ಹಾಗಾಗಿ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಊಟ ಮುಗಿಸ್ಕೊತೀನಿ. ನಮ್ಮ ಪಾಪುಗೆ ಸ್ವಲ್ಪ ಇಟ್ಟಿದ್ದೆ, ಅವನಿಗೆ ಖಾರ ಆಯಿತು ಅಂತ ಮೂತಿ ಈ ಥರ ಮಾಡ್ತಿದ್ದ. ಹಾಗಾಗಿ ಅವನಿಗೆ ನೀರು ಕುಡಿಸ್ಕೊಂಡು ಈ ರೀತಿ ಹೊರಗಡೆ ಆಟ ಆಡೋದಕ್ಕೆ ಕರ್ಕೊಂಬಂದಿದ್ದೆ ಸ್ವಲ್ಪ ಹೊತ್ತು. ನನ್ನ ಮಗಳು ಆಟ ಆಡಿಸ್ತಾ ಇದ್ಲು. ಅವಳು ವಿಕ್ಸಿಂದ ಏನೋ ಒಂದು ಡಬ್ಬಿ ಸಿಕ್ಕಿತ್ತು, ಅದನ್ನು ಆಟ ಆಡೋಕ್ಕೆ ಅಂತ ತೋರಿಸ್ಕೊಂಬಂದಿದ್ಲು ಪಾಪುಗೆ ಹಿಡ್ಕೊಂಡು. ಸೊ ಹಂಗೆ ಹಿಡ್ಕೊಂಡೇ ಬಂದಿದ್ಲು. ಇನ್ನೇನು ನಮ್ಮ ಮನೆಯವರು ಕೂಡ ಹೊರಟಿದ್ರು ಹೋಗೋದಕ್ಕೆ. ಹಾಗೆ ನಮ್ಮ ಅಪ್ಪಾಜಿ ಜೊತೆಯಲ್ಲೇ ಕರ್ಕೊಂಡು ಹೋಗು ಅಂತ ಹೇಳಿ ಬಿಟ್ಬಾ ಅಲ್ಲಿಗೆ ಅಂತ ಹೇಳಿದ್ದೆ. ಹಾಗಾಗಿ ಹೊರಡ್ತಾಯಿದ್ರು, ಜೊತೆಯಲ್ಲೇ ಹೋಗ್ತಾರೆ ಇವಾಗ. ಅವ್ರ ಮನೆವರೆಗೂ ಬಿಟ್ಟು ಬರ್ತಾರೆ ನನ್ನ ತಂಗಿ ಮನೆ ಹತ್ರ. ಅವ್ರು ಅಲ್ಲಿಂದ ಊರಿಗೆ ಹೋಗ್ತಾರೆ ಮತ್ತೆ ನಾಳೆ. ಸೊ ಇದಾದಮೇಲೆ ನಾವು ಕೂಡ ಇನ್ನು ನಮ್ಮ ಮಗಳು ಬರ್ತಾಳಲ್ಲ, ಅವಳಿಗೆ ಟ್ಯೂಷನ್ನಿಗೆ ಕೂಡ ರೆಡಿ ಮಾಡ್ಕೋಬೇಕು. ಅವಳಿಗೆ ರೆಡಿ ಮಾಡಿ ಊಟ ತಿನ್ನಿಸಿ ಕಳಿಸ್ಕೋಬೇಕು. ಸೊ ಇನ್ನು ರಾತ್ರಿಗೆ ಇದೇ ಊಟ ಇರುತ್ತೆ. ಮ ಮುದ್ದೆ ಒಂದು ಏನಾದರೂ ಮುದ್ದೆ ಬೇಕಾಗಲ್ಲ, ಅನ್ನ ಒಂದು ಮಾಡ್ಕೊತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವೀಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you, bye, take care.